ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಇಂಪಾರ್ಟೆಂಟ್ ಟಿಪ್ಸ್ ತಂದಿದ್ದೀನಿ. ಕೊನೆಯವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಸಹಜ ಟಿಪ್ಸ್. ಅಂದರೆ ಯಾಕೆ ಈ ಥರ ಸಹಜ ಟಿಪ್ಸ್ ಅಂತ ಇದ್ದೀನಿ ಅಂದರೆ, ಚಿಕ್ಕ ಕೆಲಸಗಳಿಂದ ದೊಡ್ಡ ಬಿಸ್ನೆಸ್ ಮಟ್ಟಿಗೆ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಟಿಪ್ಸ್. ಪ್ರತಿನಿತ್ಯ ಅಂದರೆ ನಾವು ದಿನನಿತ್ಯ ಕೆಲಸಗಳಲ್ಲಿ ಸಕ್ಸಸ್ ಕಾಣಬೇಕು, ಅಡಚಣೆ ಇಲ್ಲದೆ, ಅಂದರೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಿಮ್ಮ ಒಂದು ಕೆಲಸ ಸುಗಮವಾಗಿ ಆಗಬೇಕು, ಜೊತೆಗೆ ಒಳ್ಳೆ ಒಳ್ಳೆ ಲಾಭ ಪಡೆಯಬೇಕು ಅಂತ ಯಾರೆಲ್ಲ ಆಸೆ ಪಡ್ತಾರೋ, ಅಂದರೆ ಯಾರೆಲ್ಲ ಅವರ ಒಂದು ವಿಷಯನ ವ್ಯಕ್ತಪಡಿಸ್ತಾರೋ, ಅವರ ಒಂದು ಕಷ್ಟವನ್ನು ಮುಕ್ತಿ ಮಾಡ್ಕೊಬೇಕು ಅಂತ ಪರಿಹಾರ ಹುಡುಕ್ತಾ ಇರ್ತಾರೋ ಅಂಥವ್ರಿಗೆಲ್ಲ ಇದು ಸಿಂಪಲ್ ಟಿಪ್ಸ್. ಇದು ಖರ್ಚಿಲ್ಲದೆ ಮಾಡುವಂತಹ ಟಿಪ್ಸು, ಭಯಪಡಬೇಡಿ. ಯಾವುದೇ ಒಂದು ರೀತಿ ಖರ್ಚಿಲ್ಲದೆ ಮಾಡ್ಕೊಳ್ಳೋ ಒಂದು ಪರಿಹಾರ, ಪ್ರತಿನಿತ್ಯ ಮಾಡಬಹುದಾದ ಸಿಂಪಲ್ ಟಿಪ್ಸ್. ಸೊ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಾಲ್ಕು ಜನಕ್ಕೂ ನಮ್ಮ ವೀಡಿಯೋಸ್ನ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಸುಮಾರು ಕಷ್ಟಗಳಲ್ಲಿ ನರಳ್ತಾ ಇರ್ತಾರೆ ಜನ. ಚಿಕ್ಕ ಚಿಕ್ಕ ಕೆಲಸ ಆಗ್ಬೋದು, ಕೂಲಿ ಕೆಲಸ ಆಗ್ಬೋದು, ಅವರು ವ್ಯಾಪಾರ ಆಗ್ಬೋದು, ದಿನಸಿ ತರಕಾರಿ, ಚಿಕ್ಕ ಪ್ರತಿಯೊಂದು ಕೆಲಸ ಮಾಡೋರಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ವ್ಯಾಪಾರ ಮಾಡೋರಿಗೂ ಸಹ ಈ ಒಂದು ಟಿಪ್ಸ್ ಯೂಸ್ ಆಗುತ್ತೆ. ಸೊ ಹಾಗಾಗಿ ಕೊನೆಯವರೆಗೂ ನೋಡಿ, ತಾಳ್ಮೆಯಿಂದ ಫುಲ್ ವಿಡಿಯೋನ ಕೊನೆಯವರೆಗೂ ನೋಡಿರಿ. ಆವಾಗಲೇ ನೀವು ಏನು ತಗೋಬೇಕು ಟಿಪ್ಸ್ ಅನ್ನೋದು ನಿಮಗೆ ಅರ್ಥ ಆಗುತ್ತೆ, ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದು ಅರ್ಥ ಆಗುತ್ತೆ. ಸೊ ಇನ್ನು ಲೇಟ್ ಮಾಡದೆ ವಿಡಿಯೋ ಮುಂದೆ ಹೋಗೋಣ. ಅದು ಏನು ಅಂದರೆ, ಪ್ರತಿನಿತ್ಯ ನಾವು ಕೆಲಸದ ಮೇಲೆ ಹೊರಗಡೆ ಹೋಗ್ತೀವಿ, ಮೂರು ಕೆಲಸದ ಮೇಲೆ. ಅದು ಯಾರೇ ಆಗ್ಬೋದು, ಬಿಸ್ನೆಸ್ ಆಗ್ಬೋದು ಅಥವಾ ಜಾಬ್ ಆಗ್ಬೋದು ಅಥವಾ ವ್ಯಾಪಾರ, ಪ್ರ ಯಾವುದೋ ಒಂದು ಕೆಲಸದಲ್ಲಿ ತೊಡಗಿರ್ತಾರಲ್ವ, ಅದು ಮನೆಯಲ್ಲಿ ಕೆಲಸನೂ ಆಗ್ಬೋದು. ಮತ್ತು ಮನೆಯಲ್ಲಿ ಮಾಡೋರ್ಗೂ ಈ ಒಂದು ಟಿಪ್ಸ್ ಫಾಲೋ ಆಗುತ್ತಾ ಅಂತ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ವರ್ತಿಸುತ್ತೆ, ಯಾರೆಲ್ಲ ಕೆಲಸ ಮಾಡ್ತಿರ್ತಾರೋ ಅವರಿಗೆಲ್ಲ ವರ್ತಿಸುತ್ತದೆ. ಓಕೆನಾ? ನೀವೇನು ಮಾಡಬೇಕು ಈಗ ಟಿಪ್ ವಿಷಯಕ್ಕೆ ಬರೋಣ. ಮನೆಯಲ್ಲಿ ಹೆಣ್ಮಕ್ಳಿರ್ತಾರೆ ಅಥವಾ ನಿಮ್ಮ ಒಂದು ತಾಯಿ ಆಗಿರಬಹುದು, ಅಕ್ಕ, ತಂಗಿ, ಅತ್ತಿಗೆ ಯಾರೇ ಆಗಿರಬಹುದು. ಮನೆಯಲ್ಲಿ ಹೆಣ್ಮಕ್ಳು ಮದುವೆ ಆಗಿರೋರಂತೂ ಕಂಪಲ್ಸರಿ ಅವ್ರ ಮಿಸಸ್ ಕೈಯಿಂದ ತಗೋಬೇಕಿದನ್ನು. ಮದುವೆ ಇಲ್ಲದೆ ಹುಡುಗರು ಇರ್ತಾರಲ್ಲ, ಹುಡುಗರು ಅಥವಾ ಹುಡುಗಿರು ಹೊರಗಡೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಇರ್ತಾರಲ್ಲ, ಇದು ಗಂಡು ಗಂಡಿಗೂ ಈಗ ನಾನು ಹೇಳ್ತಾ ಇರೋ ಟಿಪ್ಸು ಗಂಡು ಹೆಣ್ಣಿಗೆ ಇಬ್ಬರಿಗೂ ಸೂಟಬಲ್ ಆಗುವಂಥ ಟಿಪ್ಸು. ಮತ್ತು ಮಹಿಳೆಯರಿಗೆ ಪುರುಷರಿಗೆ ಸಪ್ರೇಟ್ ಅಂತ ಇಲ್ಲ. ಸೊ ಅವರ ಒಂದು ಹೆಂಡತಿ ಹತ್ರ, ಮದುವೆ ಆಗಿರೋರಾದರೆ ಹೆಂಡತಿ ಕೈಯಿಂದ ತಗೋಬೇಕು, ಮದುವೆ ಇಲ್ಲದಿರೋರಾದರೆ ಅಮ್ಮ ಹತ್ರ ಅಥವಾ ಅತ್ತಿಗೆ, ಅಕ್ಕ, ತಂಗಿ ಯಾರೆಲ್ಲ ಇರ್ತಾರೆ ಅವರ ಹೆಣ್ಮಕ್ಳ ಕಡೆಯಿಂದ ತಗೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಮನೆ ಬಿಡ್ತಾ ಇರ್ತೀವಿ, ಇನ್ನೇನು ಆಫೀಸ್ಗೆ ಹೋಗಬೇಕು ಅಥವಾ ಅಂಗಡಿಗೆ ಹೋಗಬೇಕು, ಕಚೇರಿಗೆ ಹೋಗಬೇಕು, ಪರಿಶ್ರಮ ನಾವು ವ್ಯವಸಾಯಕ್ಕೆ ಹೋಗಬೇಕು, ಯಾವುದೋ ಒಂದು ದಿನನಿತ್ಯ ಕೂಲಿಗೆ ಹೋಗ್ತಾ ಇದ್ದೀರಾ ಪರವಾಗಿಲ್ಲ, ನಿಮ್ಮ ಒಂದು ತಾಯಿ ಅಥವಾ ಅಕ್ಕ, ತಂಗಿ ಹೆಂಡತಿ ಇದ್ದರೆ ಹೆಂಡತಿ ಕಡೆಯಿಂದ ಒಂದು ಸ್ಪೂನ್. ನಾವು ಮೊಸರು ತಿನ್ನೋ ಅಭ್ಯಾಸ ಇಲ್ಲ ಅಂದರೂ ಪರವಾಗಿಲ್ಲ, ಇವತ್ತಿಂದ ರೂಢಿ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಏಳಿಗೆಗೋಸ್ಕರ ಈ ಒಂದು ಟಿಪ್ ಬಹಳ ಉಪಯೋಗಕರವಾಗಿರುತ್ತೆ. ಹಾಗಾಗಿ ಮಿಸ್ ಮಾಡದೆ ಈ ರೀತಿ ಮಾಡಿ ನೋಡಿ. ಒಂದು ಸ್ಪೂನಷ್ಟು ಮೊಸರು, ಅದರಲ್ಲಿ ಕಲ್ಸಕ್ಕರೆ ಬರುತ್ತಲ್ವ, ಕಲ್ಸಕ್ಕರೆ ಒಂದು ನಾಲ್ಕೈದು ಕಾಳು ಹಾಕ್ಕೊಂಡು ಅದನ್ನು ಆ ಚಿಪ್ಸ್ ಬರುತ್ತಲ್ಲ, ಚಿಪ್ಸ್ ಟೈಪ್ ಸಕ್ಕರೆ ಬರುತ್ತಲ್ವ, ಸ್ಫಟಿಕ ಬೆಲ್ಲ ಅಥವಾ ಇಲ್ಲಿ ಪಟಿಕ ಬೆಲ್ಲ ಅಂತೀವಲ್ವ, ಸೊ ಇದನ್ನಾದರೂ ಬೇಕಾದರೂ ತಗೋಬಹುದು. ಅಥವಾ ಈ ಚಿಪ್ಸ್ನೇ, ಈ ಕಲ್ಸಕ್ಕರೆನೇ ಒಂದು ಐದಾರು ತಗೊಂಡು ಆ ಮೊಸರಿಗೆ ಹಾಕ್ಕೊಂಡು ಅವ್ರ ಕೈಯಲ್ಲೇ ಅದು ಬೆರೆಸಿ ಕೊಡ್ ಕೊಡ್ಲಿಕ್ಕೆ ಹೇಳಿ ಅವ್ರ ಕೈಯಿಂದ ಒಂದು ಸ್ಪೂನ್ ಮೊಸರಾದರೂ ತಗೊಳ್ಳಿ. ಆ ಕಲ್ಸಕ್ಕರೆ ಬೆರವಣಿಗೆ ಆಗಿರೋದು ನೀವು ದಿನನಿತ್ಯ ಸೇವನೆ ಮಾಡಿಬಿಟ್ಟು, ಈಗೇನು ಟಿಫನ್ ತಿಂಡಿ ಎಲ್ಲ ಮುಗೀತು, ಇನ್ನು ಕೆಲಸ ಕಚೇರಿಗೆ ಹೋಗಬೇಕು ಅಂಥ ಟೈಮಲ್ಲಿ ಅದನ್ನೊಂದು ಸ್ಪೂನ್ ಬಾಯಿಗೆ ತಗೊಂಡು ಹೊರಡಿ ಮನೆಯಿಂದ ಹೋಗಬೇಕಾದ್ರೆ. ಈ ಒಂದು ಟಿಪ್ ಪ್ರತಿನಿತ್ಯ ನೀವು ಮಾಡಿದ್ರೆ ಕಂಪಲ್ಸರಿ ಇದು ನೀವು ಫಾಲೋ ಮಾಡಿದ್ರೆ ಎಷ್ಟು ದಿವಸ ಅಂತಿಲ್ಲ, ಯಾವತ್ತೂ ಅಂತ ಇಲ್ಲ, ಯಾವ ಟೈಮು ಅಂತಲೇ ಇಲ್ಲ, ಒಳ್ಳೆ ಟೈಮ್ ನೋಡಿಕೊಂಡು ಪ್ರತಿನಿತ್ಯ ನಾವು ಕೆಲಸದ ಮೇಲೆ ಹೋಗೋದು ಒಳ್ಳೆ ಟೈಮ್ ನೋಡಿಕೊಂಡೇ ಹೋಗ್ತೀವಲ್ಲ. ಕೆಲವರು ಫಿಕ್ಸ್ ಆಗಿರುತ್ತೆ ಟೈಮ್, ಅದೇ ಟೈಮ್ಗೆ ಬಿಡಬೇಕಾಗುತ್ತೆ. ಅದು ಕೆಟ್ಟಗಳಿಗೆ ಇದ್ದರೂ ಒಳ್ಳೆಗಳಿಗೆ ಇದ್ರೂ ಅವ್ರು ಆ ಟೈಮ್ ಬಿಟ್ಬಿಡಬೇಕಾಗ್ತದೆ. ಸೊ ಅಂಥವ್ರಿಗೂ ಇದು ವರ್ತಿಸುತ್ತದೆ, ಪ್ರತಿಯೊಬ್ಬರಿಗೂ ವರ್ತಿಸುತ್ತದೆ. ಓಕೆನಾ? ಹೆಂಡತಿ ಇದ್ದರೆ ಹೆಂಡತಿ ಕೈಯಲ್ಲಿ, ಇಲ್ಲ ತಾಯಿ, ಅಕ್ಕ, ತಂಗಿ, ಯಾರೆಲ್ಲ ಹೆಣ್ಮಕ್ಕಳು ಹೇಳ್ತಾ ಇದ್ದೀನಲ್ಲ, ಹೆಣ್ಮಕ್ಕಳ ಕೈಯಿಂದ ಸ್ವೀಕರಣೆ ಮಾಡಬೇಕಿದು ಮೊಸರು ಮತ್ತು ಇಲ್ಲಿ ಕಲ್ಸಕ್ಕರೆ. ಇವೆರಡೂ ಏನು ಸ್ವರೂಪ ಇಲ್ಲಿ ಶುಕ್ರನ ಸ್ವರೂಪ ಆಗಿರುತ್ತೆ ನಮಗೆ. ಎರಡು ಬಿಳಿ ಕಲರ್ ಇರುತ್ತೆ. ಸೊ ನಾವು ಅದನ್ನು ಸೇವನೆ ಮಾಡ್ಕೊಂಡು ಹೋಗೋದ್ರಿಂದ ಶುಕ್ರನ ಅನುಗ್ರಹ ನಮಗೆ ಚೆನ್ನಾಗಿರುತ್ತದೆ. ಶುಕ್ರನ ಅನುಗ್ರಹ ನಮಗೆ ಚೆನ್ನಾಗಿದ್ದರೆ ಏನಾಗುತ್ತೆ, ನಾವು ಒಂದು ಮಾಡೋ ಒಂದು ಕೆಲಸದಲ್ಲಿ ಸಕ್ಸಸ್ ಕಾಣ್ತೀವಿ, ಒಳ್ಳೆ ರೀತಿ ದುಡ್ಡನ್ನು ಅರ್ನಿಂಗ್ ಮಾಡ್ತೀವಿ ಇಲ್ಲಿ. ಓಕೆ, ಯಾಕೆ ಈ ಪರ್ಟಿಕ್ಯುಲರಾಗಿ ಇದನ್ನೇ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ಕೆಲಸ ಸಕ್ಸಸ್ ಆಗಿ ಆಗಬೇಕು ಅಂದರೆ ಮೊಸರನ್ನು ಒಂದು ಸ್ವಲ್ಪ ತಗೊಂಡ್ರೆ ಅದು ಲಕ್ಷ್ಮೀ ಸ್ವರೂಪ. ಲಕ್ಷ್ಮೀ ಸ್ವರೂಪ ಅಂದರೆ ಶುಕ್ರನ ಅನುಗ್ರಹ ನಮ್ಮ ಮೇಲೆ ಇರುತ್ತದೆ. ಶುಕ್ರನ ಅನುಗ್ರಹ ಎಲ್ಲಿರ್ತದೋ ಅಲ್ಲಿ ಲಕ್ಷ್ಮಿ ಕಂಪಲ್ಸರಿ ಬರ್ತಾರೆ. ಸೊ ಹಾಗಾಗಿ ಮೊಸರು ಜೊತೆಗೆ ಒಂದು ಸ್ವಲ್ಪ ಕಲ್ಸಕ್ಕರೆ ಸೇವನೆ ಮಾಡಿಬಿಟ್ಟು ಒಂದು ಸ್ಪೂನ್ ಅಷ್ಟು, ಇಲ್ಲ ನಾನು ಕಪ್ ಕಪ್ ತಿಂತೀನಿ ಅಂದರೂ ನೋ ಪ್ರಾಬ್ಲಮ್, ಬಟ್ ನಿಮಗೆ ಅದು ಆದರೆ ಮಾತ್ರ ತಗೊಳ್ಳಿ, ಆಗದೇ ಇರೋರು ಸಹ ರೂಢಿ ಮಾಡ್ಕೊಳ್ಳಿ, ಒಂದು ಸ್ಪೂನಷ್ಟು ಬಾಯಿಗೆ ತಿಂದ್ಬಿಟ್ಟು ಹೋಗಿ. ಇದು ಫಸ್ಟ್ ಟಿಪ್ ಆಗಿದೆ. ಹೋಗ್ಬಿಟ್ಟು ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡ್ಕೋಬೋದು. ಇದು ತಿಂದಾದಮೇಲೆ ಮತ್ತೆ ನೀರು ಕುಡಿದು ಹಾಗೆಲ್ಲ ಹೋಗಬೇಡಿ, ಅದನ್ನು ಬಾಯಿಗೆ ಹಾಕ್ಕೊಂಡು ಹೊರಡ್ತಾ ಇರಿ ಅಷ್ಟೇ. ಒಂದು ಸ್ಪೂನು ಮೊಸರು, ಒಂದು ಸ್ವಲ್ಪ ಕಲ್ಸಕ್ಕರೆ ಅಥವಾ ಪಟಿಕ ಬೆಲ್ಲ ಅಂತೀವಲ್ಲ ಇದನ್ನು, ಅವು ಎರಡು ಬೆರೆಸ್ಕೊಂಡು ತಿಂದ್ಬಿಟ್ಟು ಹೊರಡ್ತಾರೆ. ಈಗ ಕೆಲಸದ ಮೇಲೆ ಮು ಹೋಗಿದ್ದೀರಾ, ಈಗ ಕೆಲಸ ಸ್ಥಾನದಲ್ಲಿ ಮತ್ತೆ ನೀವು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡೋದಾದ್ರೂ ಪಕ್ಕದಲ್ಲೇ ಒಂದು ಬಾಟ್ಲ್ ಇಟ್ಕೋಬೇಕು, ನೀರು ನೀರು ಬಾಟ್ಲ್ ಇಟ್ಕೋಬೇಕು. ಅದು ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನು ವಾಟರ್ ಅಫರ್ಮೇಷನ್ ಬಗ್ಗೆ ಹೇಳಿದ್ದೀನಲ್ವ ನಿಮಗೆ ಇದಕ್ಕೆ ಮೊದಲಿನ ವೀಡಿಯೋಗಳಲ್ಲೇ, ಸೊ ಅದನ್ನು ಬೇಕಿದ್ದರೂ ಫಾಲೋ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ವಾಟರ್ ಬಾಟ್ಲ್ ಇರುತ್ತೆ ಅಲ್ವಾ, ಅಥವಾ ಇಲ್ಲಿ ಸಿಲ್ವರ್ ಗ್ಲಾಸ್ ತಗೋಬೋದು, ಅಥವಾ ಗಾಜಿನ ಬಾಟ್ಲ್ ತಗೋಬೋದು, ಗಾಜಿನ ಲೋಟ ಆದರೂ ತಗೋಬೋದು. ನೀವು ಹೋದ ತಕ್ಷಣ ನೀವು ಕೆಲಸ ಮಾಡೋ ಸ್ಥಳಕ್ಕೆ ಹೋಗಿ ಕುತ್ಕೊತೀರಲ್ಲ, ಕುಳಿತ್ಕೊತೀರೋ, ವ್ಯವಸಾಯ ಮಾಡ್ತೀರೋ, ನಿಂತ್ಕೊಂಡು ಸ್ಪೀಚ್ ಮಾಡ್ತೀರೋ, ಅದು ಸೆಕೆಂಡ್ರಿ. ನಿಮ್ಮ ವರ್ಕ್ಗೆ ನೀವು ಜಾಯಿನ್ ಆದಾಗ ಅಲ್ಲಿ ಒಂದು ನೀರು ಇಟ್ಕೊಂಡಿರ್ತೀರಲ್ಲ ನಿಮಗೆ ಅಂತ ಪರ್ಟಿಕ್ಯುಲರ್ ಆಗಿ ನೀರು, ಸೊ ಅದರಲ್ಲಿ ಒಂದು ಗ್ಲಾಸ್ ಮಟ್ಟಿಗೆ ನೀರು ಕುಡಿಬೇಕು. ಈ ನೀರು ಕುಡಿಯುವಾಗ ನೀವು ಮನಸ್ಸಲ್ಲಿ ಹೇಳ್ಕೊಳ್ಳಿ, ಮತ್ತೆ ಅಲ್ಲಿ ಪ್ರೇಯರ್ ಮಾಡೋಕ್ಕೆಲ್ಲ ಟೈಮ್ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗೋದಿಲ್ಲ. ಸೊ ಹಾಗಾಗಿ ಪ್ರಿಪೇರ್ ಮಾಡಿ ನೀವು ಮೊದಲಿಂದನೇ ಆ ನೀರು ತಗೊಂಡೋಗಿರ್ತೀರಲ್ಲ, ನಿಮ್ಮ ಕೆಲಸ ಒಂದು ಸಕ್ಸಸ್ ಆಗಬೇಕು ಅಂತ. ವಾಟರ್ ಅಫರ್ಮೇಷನ್ ವೀಡಿಯೋ ನೋಡಿದರೆ ಇದು ಸಿಂಪಲಾಗಿ ನಿಮಗೆ ಅರ್ಥ ಆಗುತ್ತೆ. ಓಕೆ, ಅರ್ಥ ಆಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಗ್ಲಾಸ್ ನೀರು ತಗೊಂಡು ಕುಡೀರಿ. ನಮ್ಮ ಒಂದು ಕೆಲಸದಲ್ಲಿ ನಾನು ಚೆನ್ನಾಗಿ ಲಾಭವನ್ನು ಪಡೆಯಬೇಕು, ಕಸ್ಟಮರ್ಸ್ನ ಚೆನ್ನಾಗಿ ಬರಬೇಕು, ಕಸ್ಟಮರ್ಸ್ ಚೆನ್ನಾಗಿ ಅಟ್ರಾಕ್ಟ್ ಆಗಬೇಕು, ನಮ್ಮ ಒಂದು ವಸ್ತುಗಳು ಚೆನ್ನಾಗಿ ವ್ಯಾಪಾರ ಆಗಬೇಕು. ಏನು ಕೆಲಸ ಮಾಡ್ತಿರೋ ಅದು ನೀವು ರೆಕ್ರೂಟ್ ಮಾಡ್ತಿದ್ದೀರಾ, ಪೀಪಲ್ ಚೆನ್ನಾಗಿ ಬರಬೇಕು, ನಮ್ಮ ಆಫೀಸ್ ಡೆವಲಪ್ ಆಗಬೇಕು. ಬಿಸ್ನೆಸ್ ಮಾಡ್ತಿದ್ದೀರಾ, ಬೇರೆಯವ್ರಿಗೆ ಆಪರ್ಚುನಿಟೀಸ್ ಮಾಡಿಕೊಡ್ತಿದ್ದೀರಾ, ಕ್ಲೈಂಟ್ಸ್ ಚೆನ್ನಾಗಿ ಬರಬೇಕು. ಅದು ಯಾವ ವೃತ್ತಿ ಆದರೂ ಪರವಾಗಿಲ್ಲ, ಅವ್ರಿಗೆ ಸಂಬಂಧಪಟ್ಟಿದ್ದು ಅದು ಕಸ್ಟಮರ್ ಆಗ್ಬೋದು, ವಸ್ತು ವ್ಯಾಪಾರ ಆಗ್ಬೋದು. ಪ್ರತಿಯೊಬ್ಬರು ಕಸ್ಟಮರ್ ವೈಸೇ ತಾನೇ ಆಗ್ತಾರೆ ಇಲ್ಲಿ. ಕ್ಲೈಂಟ್ಸ್ ಆಗ್ಬೋದು, ಕಸ್ಟಮರ್ ಆಗ್ಬೋದು, ವಸ್ತು ವ್ಯಾಪಾರ ಮಾಡೋದಾಗ್ಬೋದು, ವ್ಯವಸಾಯ ಮಾಡೋರಾಗ್ಬೋದು. ನನಗೆ ಇವತ್ತಿನ ಒಂದು ಕೆಲಸದಲ್ಲಿ ನನಗೆ ನನ್ನ ಭೂಮಿ ಸಪೋರ್ಟ್ ಮಾಡಬೇಕು, ಒಳ್ಳೆಯದಾಗಿ ನಾನು ವ್ಯವಸಾಯ ಮಾಡ್ಕೊಳ್ಳೋಕ್ಕೆ ಆಗಬೇಕು. ವ್ಯಾಪಾರ, ಬಟ್ಟೆ ಸ್ಟಿಚ್ ಮಾಡೋರ ಒಳ್ಳೆ ಒಳ್ಳೆ ಕಸ್ಟಮರ್ಸ್ ಬರಬೇಕು, ನನಗೆ ಜಾಸ್ತಿ ಬಲ್ಕಾಗಿ ಆರ್ಡರ್ಸ್ ಬರಬೇಕು. ಈ ರೀತಿ ಪ್ರತಿಯೊಂದು ಕೆಲಸ, ಚಿನ್ನ ಬೆಳ್ಳಿ ಯಾವ ನಿಮ್ಮ ಕೆಲಸ ಏನೇ ಆಗಿದ್ರು, ನಾನು ಹೇ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಆ ಇದು ವರ್ತಿಸುತ್ತದೆ. ಅಲ್ಲಿ ಹೋಗಿ ಕೂತ್ಕೊಂಡ ತಕ್ಷಣ ಒಂದು ಗ್ಲಾಸ್ ನೀರು ಕುಡೀರಿ. ಓಕೆ, ಇದು second tip. Okay, first tip ಆಯಿತು ಮೊಸರು ಕಲ್ಸಕ್ಕರೆ. ಸೆಕೆಂಡ್ ಟಿಪ್ಪು ಗ್ಲಾಸ್ ನೀರು. ಒಂದು ಗ್ಲಾಸ್ ನೀರು, ಅದು ಗಾಜಿನ ಲೋಟ ಅಥವಾ ನೀವು ಸಿಲ್ವರ್ ಗ್ಲಾಸ್ ಆದರೂ ವ್ಯವಸ್ಥೆ ಮಾಡ್ಕೋಬೋದು, ಅಥವಾ ಈಗ ತಾಮ್ರದಲ್ಲಿ ಕುಡಿತಾರಲ್ವ ಅದು ಓಕೆನೆ. ಬಟ್ ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಿ, ಸ್ಟೀಲನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಒಂದು ಪಾಸಿಟಿವ್ ಸೆಂಟೆನ್ಸ್ ನಾವು ಆ ನೀರಿಗೆ ಕೊಡುವಾಗ ಅದು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಇವು ಮಾತ್ರ ಚೆನ್ನಾಗಿ ಸಪೋರ್ಟ್ ಮಾಡ್ತದೆ. ಯಾವುದು ಸಿಲ್ವರು, ಗಾಜು ಇವು ಚೆನ್ನಾಗಿ ಸಪೋರ್ಟ್ ಮಾಡ್ತದೆ. ತಾಮ್ರನೂ ಸಪೋರ್ಟ್ ಮಾಡ್ತದೆ. ಬಟ್ ತಾಮ್ರದೆಲ್ಲ ಈಗ ನೋಡಲಿಕ್ಕೆ ಮುಜುಗರ, ಎತ್ಕೊಂಡು ಹೋಗೋಕ್ಕೆ ಕ್ಯಾರಿ ಮಾಡೋಕ್ಕೆ ಮುಜುಗರ ಪಡ್ತಾರೆ ಕೆಲವರಂತೂ. ಸೊ ಅಂಥವ್ರಿಗೆ ಗಾಜು ಬಾಟ್ಲ್ ಬೆಟರ್. ಇಲ್ಲ ನಾವು ಸಿಲ್ವರ್ ಕ್ಯಾರಿ ಮಾಡ್ತೀವಿ ಅಂದರೆ ಗಾಜು ಬಾಟ್ಲಲ್ಲಿ ನೀರು ಹಾಕ್ಕೊಂಡು ಸಿಲ್ವರ್ ಗ್ಲಾಸಿಗೆ ಬೇಕಾದರೂ ಹಾಕ್ಕೊಂಡು ಕುಡಿಬಹುದು ನಿಮಗೆ ವ್ಯವಸ್ಥೆ ಇದ್ದರೆ. ಇಲ್ಲದೇ ಇರುವವರು ಗಾಜಿನ ಬಾಟ್ಲೇ ಬೆಟರ್. ಈಗ ಎರಡನೇ ಟಿಪ್ ಮುಗೀತು, ಅರ್ಥ ಆಗಿದೆ ಅನ್ಕೊತೀನಿ. ವರ್ಕ್ ಪ್ಲೇಸ್ಗೆ ಹೋಗಿ ಕೂತ್ಕೊಂಡ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಬಹು ಕುಡಿದ್ರೆ ನಿಮ್ಮ ಒಂದು ಕೆಲಸ ಸಕ್ಸಸ್ ಆಗಿ ಆಗುತ್ತೆ. ಯಾವುದೇ ಅಡಚಣೆ ಇಲ್ಲದೆ ಒಳ್ಳೆ ಅಟ್ರ್ಯಾಕ್ಟ್ ಮಾಡ್ತೀರಾ ಕಸ್ಟಮರ್ನಾಗ್ಬೋದು. ನಿಮ್ಮ ಒಂದು ದಿನನಿತ್ಯ ಕೆಲಸ ಸುಗಮವಾಗಿ, ಅಂದರೆ ಏನೇ ಒಂದು ಟೆನ್ಷನ್ಸ್ ಇಲ್ದಿರ ರಿಲ್ಯಾಕ್ಸ್ ಆಗಿ ಏನು ಪ್ರೆಸೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾವೊಂದು ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೀರಾ, ಎಷ್ಟು ನಿಮ್ಮ ಟಾರ್ಗೆಟ್ ರೀಚ್ ಆಗಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊತೀರಾ ಅಥವಾ ಟಾರ್ಗೆಟ್ ರೀಚ್ ಆಗ್ತೀರಾ ಅಥವಾ ನೀಟಾಗಿ ನಿಮ್ಮ ಕೆಲಸವನ್ನು ಪ್ರೆಸೆಂಟ್ ಮಾಡ್ತೀರಾ. ಓಕೆ, ಇದು ಸೆಕೆಂಡ್ ಪಾಯಿಂಟ್, ಸೆಕೆಂಡ್ ಟಿಪ್. ಇನ್ನು ಥರ್ಡ್ ಟಿಪ್ ಏನಂದರೆ, ಇದು ಕೆಲವರಿಗೆ ಮಾತ್ರ ಆಗುತ್ತೆ, ಕೆಲವರು ಆಗದೇ ಇರೋರು ನಿಮ್ಮ ಟೈಮ್ ಬಂದಾಗ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಇದು ಕಾಸ್ಟ್ ಅಂತಲ್ಲ, ನಿಮ್ಮ ಮನೆಯಲ್ಲಿ ಇರಬೇಕಾಗಿರೋ ಒಂದು ವಸ್ತು. ಅದು ಏನು ಅಂದರೆ ಅಡಿಕೆ. ನಮ್ಮೆಲ್ಲರಿಗೂ ಗೊ ಗೊತ್ತೇ ಇರುತ್ತದೆ ಬಟ್ಲಡಿಕೆ. ಬಟ್ಲಡಿಕೆ ಅಂದ ತಕ್ಷಣ ಲಕ್ಷ್ಮೀ ಸ್ವರೂಪ. ಹಾಗಾಗಿ ಈ ಬಟ್ಲಡಿಕೆಯನ್ನು ತಂದು ಮನೆಯಲ್ಲಿ ಒಂದು ಎಲೆ, ವೀಳ್ಯದೆಲೆ ಮೇಲೆ ಇಟ್ಟುಬಿಟ್ಟು ಅದಕ್ಕೆ ನಾವಿಲ್ಲಿ ಎಕ್ಕದ ಹೂವು ಅಥವಾ ಹುಲ್ಲು ಅಂದರೆ ಗರಿಕೆ ಹುಲ್ಲನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ಗರಿಕೆ ಹುಲ್ಲು ಎಕ್ಕದ ಹೂವು ಅಂತ ಇದ್ದಾರೆ ಮತ್ತು ಲಕ್ಷ್ಮೀ ಸ್ವರೂಪ ಅಂತ ಇದ್ದಾರೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಬಟ್ಲಡಿಕೆ ಅಂತೂ ತರಬೇಕು, ಆದರೆ ಯಾವ ರೀತಿ ಬಟ್ಲಡಿಕೆ ಅಂದರೆ ಆ ಬಟ್ಲಡಿಕೆ ಮೇಲೆ ಗಣೇಶವನ್ನು ಕೆತ್ತನೆ ಮಾಡಿರ್ತಾರೆ. ಗಣೇಶ ಗಣೇಶ ಚಿಹ್ನೆಯನ್ನು, ಗಣೇಶ ಮೂರ್ತಿಯ ಚಿಹ್ನೆಯನ್ನು ಅದರ ಮೇಲೆ ಕೆತ್ತನೆ ಮಾಡಿರ್ತಾರೆ. ಯಾವುದೇ ಒಂದು ಗಣೇಶ ದೇವಸ್ಥಾನಗಳಿಗೆ ನೀವು ವಿಸಿಟ್ ಮಾಡಿದಾಗ ಅಲ್ಲಿ ಇರುತ್ತೆ, ಸ್ವಲ್ಪ ಹುಡುಕಿ ಆ ಆ ಒಂದು ವಸ್ತುನ ನೀವು ಸೇಕರಣೆ ಮಾಡ್ಕೊಂಬಂದು ಆ ಒಂದು ಅಡಿಕೆ ಮೇಲೆ ಗಣೇಶ ಸ್ವರೂಪವನ್ನು ಇದ್ದರೆ ಮನೆಗೆ ತಂದು ವೀಳ್ಯದೆಲೆ ಮೇಲೆ ಇಟ್ಟುಬಿಟ್ಟು ಪ್ರತಿನಿತ್ಯ ಅದಕ್ಕೆ ಎಕ್ಕದ ಹೂವು, ಬಿಳಿ ಎಕ್ಕದ ಹೂವು ಅಥವಾ ಗರಿಕೆ ಹುಲ್ಲನ್ನು ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ವ್ಯಾಪಾರ ವೃದ್ಧಿ, ಕೆಲಸ ಕಾರ್ಯ ಎಲ್ಲ ಸಕ್ಸಸ್ ಆಗಿ ಆಗಬೇಕು ಅಂತ ಹೇಳಿಬಿಟ್ಟು ನೀವು ಮನೆಯಿಂದ ಬಿಡುವಾಗ ಆ ಹೂವು ಆಗ್ಬೋದು ಅಥವಾ ಆ ಗರಿಕೆ ಹುಲ್ಲಾಗ್ಬೋದು ತಗೊಂಡು ನಿಮ್ಮ ಒಂದು ವ್ಯಾಲೆಟಲ್ಲಿ ಅಥವಾ ನೀವು ಕ ಒಂದು ವ್ಯಾಪಾರ ಒಂದು ಕೆಲಸ ಮಾಡೋ ಒಂದು ಹತ್ರ ಟೇಬಲ್ ಅಥವಾ ಏನೋ ನಿಮ್ಮದು ಕ್ಯಾಶ್ ಬಾಕ್ಸ್ ಅಂತೂ ಇದ್ದೇ ಇರ್ತದಲ್ವ, ಅಥವಾ ನಿಮ್ಮ ಜೋಬಲ್ಲಿ ನಿಮ್ಮ ವ್ಯಾಲೆಟಲ್ಲಿ ಹಾಕ್ಕೊಂಡು ಅದನ್ನು ಹೋಗಬೇಕು. ತಗೊಂಡೋಗಿ ಅಲ್ಲಿ ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಹತ್ರ ಇಟ್ಕೋಬೇಕು, ಅಥವಾ ನಿಮ್ಮ ಟೇಬಲ್ ಮೇಲೆ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಟೇಬಲ್ ಮೇಲೆ ಚಿಕ್ಕದಾಗಿ ಫೋಟೋ ಎಲ್ಲರೂ ವ್ಯವಸ್ಥೆ ಮಾಡ್ಕೊಂಡೇ ಇರ್ತಾರೆ, ಅಂಥ ಕಡೆ ಈ ಹೂವನ್ನು ಸಹ ಇಟ್ಟುಬಿಡಿ. ನಾನು ಆಫೀಸಲ್ಲೇ ಮಾಡಬಹುದಾ ಇದನ್ನು ಅಂದರೂ ಮಾಡಬಹುದು. ಆಫೀಸ್ಗೆ ಕ್ಯಾಶುವಲಾಗಿ ನಾವು ಮನೆಯಿಂದ ಹೋಗ್ತೀವಲ್ಲ, ಸೊ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೋದರೆ ನೀವು ಆಫೀಸಲ್ಲಿ ದುಡ್ದಿರೋ ದುಡಿಮೆ ಮನೆಯವರೆಗೂ ಬರಲಿಕ್ಕೆ ಈ ಒಂದು ಟಿಪ್ ಅವಕಾಶ ಮಾಡಿಕೊಡುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲದೇ ಇರೋರು ಆಫೀಸಲ್ಲಿ ಸಹ ಮಾಡಬಹುದು, ತೊಂದರೆ ಇಲ್ಲ. ಆದರೆ ಬಟ್ಲ ಅಡಿಕೆ ಮೇಲೆ ಗಣೇಶ ಇರೋ ಒಂದು ಅಡಿಕೆನೇ ನೀವು ತಗೊಬೇಕು. ಇದು ಸುಮಾರು ಗಣೇಶ ದೇವಸ್ಥಾನಗಳಲ್ಲಿ ಅವೈಲೇಬಲ್ ಇರ್ತದೆ, ಅಥವಾ ಕಾಣಿಪಾಕ ಗಣೇಶ ಹತ್ರದಿಂದ ತಂದರೆ ಇನ್ನೂ ಒಳ್ಳೆಯದು. ಯಾಕಂದರೆ ಅಲ್ಲಿ ಸ್ವಯಂಭೂ ಉದ್ಭವ ಆಗಿರೋ ಗಣೇಶ ಆಗಿರೋದ್ರಿಂದ ಅಲ್ಲಿಂದ ನೀವು ಈ ಒಂದು ಬಟ್ಲಡಿಕೆಯ ಗಣೇಶವನ್ನು ತಂದು ನೀವು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇದಕ್ಕೂ ಅಷ್ಟೇ ನೀವು ಬುಧವಾರ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು, ಪ್ರತಿನಿತ್ಯ ಮಾಡಬಹುದು. ಆದರೆ ಗಣೇಶವನ್ನು ತಂದು ನಿಮ್ಮ ಮನೆಯಲ್ಲಿಡ್ತೀರಲ್ಲ, ಅದು ಬುಧವಾರ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಈ ಒಂದು ಮೂರು ಟಿಪ್ಸು ನೀವು ಕಂಪಲ್ಸರಿ ಫಾಲೋ ಮಾಡಿದ್ರೆ ನಿಮಗೆ ಸಕ್ಸಸ್ ಅನ್ನೋದು ಇರುತ್ತೆ. ಅಂದರೆ ಇಲ್ಲಿ ಡೇ ಬೈ ಡೇ ನಿಮ್ಮ ಒಂದು ರಿಸಲ್ಟು ಚೆನ್ನಾಗಿರುತ್ತೆ. ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು. ಸಿಲ್ಲಿಯಾಗಿದೆ, ಚಿಕ್ಕ ಚಿಕ್ಕದಾಗಿದೆ, ಇವೆಲ್ಲ ರಿಸಲ್ಟ್ ಕೊಡುತ್ತಾ ಅಂತ ತಗೋ ನೀವು ಆ ರೀತಿ ಅಂದ್ಕೊಂಡ್ರೆ ಯಾರಿಗೂ ರಿಸಲ್ಟ್ ಬರಲ್ಲ. ಯಾರೆಲ್ಲ ಅಂದ್ಕೊತಾರೋ ಪಾಸಿಟಿವ್ ಆಗಿ ನೀವು ರಿಸೀವ್ ಮಾಡ್ಕೊಬೇಕು, ಪಾಸಿಟಿವ್ ಆಗಿ ನಿಮ್ಮ ಎಫರ್ಟ್ ಹಾಕಬೇಕು, ದುಡಿಮೆ ಅಂತೂ ಇರಬೇಕು, ಕೆಲಸ ಮಾಡಬೇಕು, ಈ ಒಂದು ಟಿಪ್ಸ್ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಅದನ್ನು ಪಾಸಿಟಿವ್ ಆಗಿ ನೀವು ರಿಸೀವ್ ಮಾಡಿಕೊಂಡು ಅದನ್ನು ಫಾಲೋ ಮಾಡಬೇಕು. ಅದೇ ರೀತಿ ನಾವು ಯಾವ ರೀತಿ ಹೇಳಿರ್ತೀವೋ ಅದೇ ರೀತಿ ಅನುಸರಿಸ್ಕೊಂಡು ಹೋದರೆ ಮಾತ್ರ ನಿಮಗೆ ರಿಸಲ್ಟು ಸಕ್ಸಸ್ ಆಗಿ ಸಿಗುತ್ತೆ. ಸೊ ಸಿಂಪಲ್ ಟಿಪ್ಸ್, ಖರ್ಚಿಲ್ಲದೆ ಅಂತ ಟಿಪ್ಸ್ ಇದು. ಬಟ್ಲಡಿಕೆಗೋಸ್ಕರ ಈಗಾಗಲೇ ನೀವು ಶುರು ಮಾಡ್ಕೋಬೇಡಿ ಪರ್ಚೇಸಿಂಗೋಸ್ಕರ. ಸೊ ನೀವು ಯಾವಾಗ ವಿಸಿಟ್ ಮಾಡ್ತಿರೋ ದೇವಸ್ಥಾನಗಳಿಗೆ ಅವಾಗೆ ತಂದಿಟ್ಕೊಳ್ಳಿ. ಮಿಕ್ಕಿದ್ದ ಈ ಎರಡು ರೆಮಿಡಿ ಅಂತೂ ನೀವು ಪ್ರತಿನಿತ್ಯ ಮಾಡಬಹುದು. ನಿಮಗೆ ಅವೈಲಬಲ್ ಇರೋ ಅಂಥದ್ದೇ. ಮೊಸರಾಗ್ಬೋದು, ಕಲ್ ಸಕ್ಕರೆ ಆಗ್ಬೋದು, ಅಥವಾ ಪಟಿಕ ಸ ಬೆಲ್ಲ ಆಗ್ಬೋದು, ಮತ್ತು ನೀರಿಂದು, ಇವೆಲ್ಲ ನೀವು ಕಾಮನಾಗಿ ಮಾಡಬಹುದು. ಅದಕ್ಕೆ ಆಗಿರೋ ಒಂದು ಸಿಂಪಲ್ ಟಿಪ್ಸು.
ಈ ಗಣೇಶವನ್ನು ಸಹ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ ಮುಂದಕ್ಕೆ. ಓಕೆ, ಆ ಥರ ಪಡೆಯೋಕ್ಕೆ ಹೋಗಬೇಡಿ. ನಿಮ್ಗೆ ಯಾವಾಗ ಅವೈಲೇಬಲ್ ಆಗುತ್ತೋ ಆವಾಗ ನೀವು ವಿಸಿಟ್ ಮಾಡಿದಾಗೆ ತಗೊಳ್ಳಿ. ಓಕೆ, ಸುಮಾರು ದೇವಸ್ಥಾನಗಳ ಹತ್ರ ಇಟ್ಟಿರ್ತಾರೆ, ನೋಡಿಬಿಟ್ಟು ಬಟ್ಲಡಿಕೆ ಮೇಲೆ ಇರೋದೇ ತಗೊಳ್ಳಿ. ಮತ್ತು ಯಾವುದೋ ಪ್ಲಾಸ್ಟಿಕ್ಕು ಡೂಪ್ಲಿಕೇಟ್ ಅಂತವು ಪರ್ಚೇಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿಕೊಂಡು ಬಟ್ಲಡಿಕೆ ಮೇಲೆ ಕೆತ್ತನೆ ಮಾಡಿರ್ತಾರೆ ಅಂಥದನ್ನು ತಗೊಂಡು ಬಂದು ಮನೆಯಲ್ಲೇ ಇಟ್ಕೊಳ್ಳಿ. ಓಕೆ, ಈ ಮೂರು ಟಿಪ್ಸು ನೀವು ಯಥಾವಿಧಿ ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ, ಅಡಚಣೆ ಇಲ್ಲದೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಕೆಲಸದಲ್ಲಿ. Okay, thank you.